ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆಯ ನಾಲ್ಕು ನಿಗಮಗಳ ನೌಕರ ಬಂಧುಗಳಿಗೆ ಡಿಸೆಂಬರ್ ತಿಂಗಳ ಹದಿನಾಲ್ಕನೇ ತಾರೀಕು ಶನಿವಾರದ ನಮಸ್ಕಾರ. ನಾನು ಯಾಕೆ ಅಂದರೆ ತಿಂಗಳು, ವಾರ, ದಿನಾಂಕ ಎಲ್ಲ ನಮೂದಿಸ್ತಾ ಇದ್ದೀನಿ ಅಂದರೆ, ನಾನು ಯಾವತ್ತೋ ಒಂದು ವಿಡಿಯೋ ಹಾಕಿದ್ರೆ ಮತ್ತೆ ಯಾವತ್ತೋ ಸಾರಿಗೆ ಸಂಸ್ಥೆ ನೌಕರರ ನಮ್ಮ ಸ್ನೇಹಿತರು, ಸಹೋದರರು ಮತ್ತೆ ಯಾವತ್ತೋ ಟೆಲಿಕಾಸ್ಟ್ ಮಾಡ್ತಾರೆ. ಸೆಪ್ಟೆಂಬರ್ ತಿಂಗಳಲ್ಲಿ ಸನ್ಮಾನ್ಯ ಸಾರಿಗೆ ಸಚಿವರು ವೇತನ ಹೆಚ್ಚಳಕ್ಕೆ ಸಂಬಂಧಪಟ್ಟಂತೆ ಸಾರಿಗೆ ಸಂಸ್ಥೆ ಸಂಘಟನೆಗಳ ಎಲ್ಲ ಮುಖ್ಯಸ್ಥರನ್ನು ಸಭೆ ಕರೆದಿದ್ರು. ಆಗ ಒಂದು ವಿಡಿಯೋ ಮಾಡಿದ್ದ. ಈಗ ಬೆಳಗಾವಿ ಚಲೋ ಮಾಡಿದ್ರಲ್ಲ, ಮುಷ್ಕರಕ್ಕೆ ಕರೆ ಕೊಟ್ಟಿರುವಂಥ ಸಂಘಟನೆಗಳ ಮುಖ್ಯಸ್ಥರು, ಆ ಸಂದರ್ಭದಲ್ಲಿ ಹರಿಬಿಡಲಾಗ್ತದೆ. ಅದಕ್ಕೆ ನಾನು ದಿನಾಂಕ, ವಾರ, ದಿನ ಎಲ್ಲ ಹೇಳಿದ್ದೀನಿ, ತಿಂಗಳ. ಬಂಧುಗಳೇ, ಮುಷ್ಕರ ನಡೆಯುತ್ತಾ ಇಲ್ವಾ? ಎರಡೂ ವಿಧದಲ್ಲಿ ನಡೆಯಲ್ಲ. ಸರ್ಕಾರ ಬೆಳಗಾವಿ ಅಧಿವೇಶನದ ಒಳಗೆ ವೇತನ ಹೆಚ್ಚಳಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಪಷ್ಟ ನಿರ್ಧಾರವನ್ನು ತೆಗೆದುಕೊಳ್ತದೆ. ಅದಾಗಲಿಲ್ಲ ಅಂದರೆ ಇಪ್ಪತ್ತನೇ ತಾರೀಕು ಕಳೆದ ನಂತರ ಈಗ ಮುಷ್ಕರಕ್ಕೆ ಕರೆ ಕೊಟ್ಟಿರುವಂಥ ಸಂಘಟನೆಗಳ ಮುಖ್ಯಸ್ಥರನ್ನು ಕರೆದು ವೇತನ ಒಪ್ಪಂದವನ್ನು ಮಾಡ್ತದೆ. ಮೂವತ್ತೊಂದನೇ ತಾರೀಕು ಬೈ ಚಾನ್ಸ್ ಮಾಡಲಿಲ್ಲ, ಮುಷ್ಕರ ನಡೆಯಲ್ಲ. ಯಾಕೆಂದರೆ ಈಗೇನು ಸರಿ ಸಮಾನ ವೇತನ, ಸರ್ಕಾರಿ ನೌಕರರು ಆರನೇ ವೇತನ ಆಯೋಗ, ಸರ್ಕಾರದ ನಿಗಮ ಮಂಡಳಿಗಳಿಗೆ ಸರಿ ಸಮಾನವಾದ ವೇತನವನ್ನು ಕೊಡಿಸ್ತೀವಿ ಅಂತೇಳಿ ಬರೀ ವಾಟ್ಸಪ್ಗಳಲ್ಲಿ ಹಾರಾಟ ಚೀರಾಟ ಮಾಡಿಕೊಂಡು ಬಾಯಿ ಮಾತಿನಲ್ಲೇ ಕಾಲ ಕಳೀತಾವ್ರಲ್ಲ, ಆ ಸಂಘಟನೆಗಳ ನಾಯಕರು ಅವರ ಬೆಂಬಲ ಇಲ್ಲದೆ ಇರೋದ್ರಿಂದ ಮುಷ್ಕರ ನಡೆಯಲ್ಲ. ಅದು ಆಡಳಿತ ವರ್ಗದವ್ರಿಗೂ ಗೊತ್ತು, ಸರ್ಕಾರಕ್ಕೂ ಗೊತ್ತು, ಮುಷ್ಕರಕ್ಕೆ ಕರೆ ಕೊಟ್ಟಿರೋರ್ಗೂ ಗೊತ್ತು, ಎಲ್ಲರಿಗೂ ಗೊತ್ತು, ನೌಕರರಿಗೂ ಗೊತ್ತು. ಬಂಧುಗಳೇ, ಒಂದು ಅರ್ಥ ಮಾಡ್ಕೋಬೇಕು, ಸಾರಿಗೆ ಸಂಸ್ಥೆಗಳು ಕಷ್ಟದಲ್ಲಿವೆ, ಸರ್ಕಾರ ಕಷ್ಟದಲ್ಲಿದೆ. ಸರಿ ಸಮಾನ ವೇತನ ಕೊಟ್ಟರೆ ನಮ್ಮದೇನು ಅಭ್ಯಂತರ ಇಲ್ಲ. ಐದು ಸಾವಿರ ಬರುತ್ತಕ್ಕ ಹತ್ತು ಸಾವಿರ ಸಂಬಳ ಜಾಸ್ತಿ ಆದ್ರೇನು ಬಿಟ್ಬಿಡ್ತೀವ? ಬಿಡಲ್ಲ. ಅದನ್ನು ಎಲ್ಲಿ ಕೊಡಿಸ್ಬೇಕು? ಈ ಹಿಂದಿನ ಸರ್ಕಾರದಲ್ಲಿ, ಹಿಂದಿನ ಪಕ್ಷದ ಸರ್ಕಾರದಲ್ಲಿ, ಸರ್ಕಾರ ಅನ್ನೋದು ಬಿಡಿ, ಸರ್ಕಾರ ಕರ್ನಾಟಕ ಸರ್ಕಾರ ಇದ್ದೇ ಇರ್ತದೆ. ಹಿಂದಿನ ಪಕ್ಷ ಆಡಳಿತ ಚುಕ್ಕಾಣಿ ಹಿಡಿದಿದ್ದಾಗ ಸರ್ಕಾರಿ ನೌಕರರು ಆರನೇ ವೇತನ ಜಾರಿ ಮಾಡಿ, ನಮಗೆ ಏಳನೇ ವೇತನ ಜಾರಿ ಮಾಡಿ ಅಂತಂದಾಗ ಏನು ಮಾಡಿದ್ರು? ಅರ್ಧ ದಿನ ಸ್ಟ್ರೈಕ್ ಮಾಡಿದ್ರು, ಮಧ್ಯಂತರ ಪರಿಹಾರ ತಗೊಂಡ್ರು. ಮತ್ತೀಗ ಬೆಂಗಳೂರು ವಿಧಾನಸೌಧದಲ್ಲಿ ಅಧಿವೇಶನ ನಡೀತಾ ಇತ್ತು. ಈ ಸರ್ಕಾರ ಬಂದ ಎರಡನೇ ಅಧಿವೇಶನದಲ್ಲಿ ಆಗೇನು ಮಾಡಿದ್ರು? ಮುಷ್ಕರ ನಡೆದೇ ನಡೀತದೆ ಸರ್ಕಾರಿ ನೌಕರದು ಅಂತೇಳಿ ಯಾವಾಗ ಗುಪ್ತಚರ ವರದಿ ಸರ್ಕಾರಕ್ಕೆ ತಲುಪ್ತೋ, ಅಧಿವೇಶನ ಮುಗೀತಿದ್ದಂಗೆ ರಾತ್ರಿ ಹನ್ನೊಂದು ಗಂಟೆಯಲ್ಲಿ ನಿರ್ಧಾರ ಮಾಡ್ತಾರೆ ಸರ್ಕಾರದ ಮುಖ್ಯಸ್ಥರು, ಜನಪ್ರತಿನಿಧಿಗಳು. ಆಗಸ್ಟ್ ತಿಂಗಳಿಂದ ಜಾರಿ ಮಾಡೀವಿ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗ. ಸರಿ ಸಮಾನ ಅಂತ ಹೋರಾಟ ಮಾಡ್ತಾ ಇರೋರು ಬೆಳಗ್ಗೆ ಎದ್ರೆ ಎಡಿಟಿಂಗ್ ವಿಡಿಯೋಗಳು ಹಾಕೊಂಡು, ಆಡಿಯೋಗಳು ಹಾಕೊಂಡು, ಪೋಸ್ಟರ್ ಹಾಕೊಂಡು ಕಾಲ ಕಳೀತಾ ಇರೋರು ಅಂತ ಹೋರಾಟ ಏನು ಮಾಡಿದ್ರು? ಹನಿಮೂನ್ ಪೀರಿಯಡು ಸರ್ಕಾರದ ಆರು ತಿಂಗಳಿರ್ತದೆ, ಮುಗೀತಲ್ಗೆ. ಅದಾದ್ಮೇಲೆ ಹೋಗಿ ದಂಡೀಸ್ ಕೇಳಲೇ ಇಲ್ವಲ್ಲ ಇವರು. ಪುರಭವನದಲ್ಲಿ ಒಂದು ಸಭೆ ಮಾಡಿದ್ರು, ಅವತ್ತೇ ದಂಡೀಸ್ ಕೇಳಬೇಕಾಯ್ತು. ಪ್ರಣಾಳಿಕೆಯಲ್ಲಿ ಈ ರೀತಿ ಜಾರಿ ಮಾಡಿದ್ದೀರಿ ಸ್ವಾಮಿ, ಮಾಡ್ತೀರಾ ಮಾಡಲ್ವ? ಮಾಡದೇ ಇದ್ರೆ ಹಳೆ ಪ್ರೊಸೀಜರ್ ಥರ ವೇತನ ಒಪ್ಪಂದ ಮಾಡಿ ಕೊಡಿ ಒಂದು ನಲ್ವತ್ತು ಪರ್ಸೆಂಟು ಅಂತ ಕೇಳಬೇಕೋ ಇಲ್ವೋ? ಕೇಳಲಿಲ್ಲ ಅಂದರೆ ಸರ್ಕಾರ ಬರ್ತದ ಇವ್ರ ಆಫೀಸ್ ಹತ್ರ, ಸರಿ ಸಮಾನ ಜಾರಿ ಮಾಡಿ ಕಣ್ರಪ್ಪ ನಿಮಗೆ ಅಂತ. ಯಾಕೆಂದರೆ ಸರ್ಕಾರ ಗೊತ್ತು, ಇಬ್ಬರು ಜಗಳ ಮೂರನೇ ಗಾಯ ಅಂತೇಳಿ ಸಾರಿಗೆ ಸಂಸ್ಥೆಯಲ್ಲಿರುವಂಥ ಸಂಘಟನೆಗಳಲ್ಲಿ ಎರಡು ಬಣ ಇದೆ, ಅವರಿಬ್ಬರು ಕಿತ್ತಾಟದಲ್ಲಿ ನಾವು ಸೇಫ್ಟಿಯಾಗಿ ಹೋಯ್ತಾರಮ್ಮ. ಹಿಂದೆ ಸರ್ಕಾರ ಮೂವತ್ತೆಂಟು ತಿಂಗಳು ಇಲ್ಲಿಗೆ ಹಾಕದೆ, ನಾವೊಂದು ಮೂವತ್ತೆಂಟು ತಿಂಗಳು ಅಲ್ಲಿಗೆ ಹಾಕ್ಬಿಟ್ಟು ಚುನಾವಣೆಯಿಂದ ಆರು ತಿಂಗಳು ವರ್ಷ ಇದ್ದಾಗ ಒಂದಷ್ಟು ಪರ್ಸೆಂಟೇಜ್ ಕೊಟ್ಬಿಟ್ಟು ಮುಂದೆ ಸರ್ಕಾರಕ್ಕೆ ಒಂದು ಅರವತ್ತು ಎಪ್ಪತ್ತು ತಿಂಗಳದ ಹೊರೆ ಒರೆಸ್ಬಿಟ್ಟು ಹೊರಟೋಮಾನು ಲೆಕ್ಕದಲ್ಲಿ ಸರ್ಕಾರ ಇರ್ತದೆ. ಅಲ್ಲಿ ಸಮಸ್ಯೆ ಆಗುವುದೇ ಅದು. ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯಿತು ಅನ್ನುವಂಗೆ ತೊಂದರೆ ಆಗೋದು ಸಂಸ್ಥೆ ನೌಕರರಿಗೆ. ಸಾರಿಗೆ ಸಂಸ್ಥೆಯ ಅಧಿಕಾರಿ ವರ್ಗದವರು ಕೇಳಿದ್ರು, ಬಂದು ಪತ್ರಿಕಾಗೋಷ್ಠಿ ಮಾಡಿದ್ರು. ಇವ್ರದ್ದು ಏನೇ ಆ ರೀತಿ ಯಾವುದೇ ಒಂದು ಹೋರಾಟ ಇಲ್ವಲ್ಲ. ನಾವು ಸರ್ಕಾರವನ್ನು ದಂಡಿಸಿ ಕೇಳೋದು, ಮುಖ್ಯಮಂತ್ರಿಗಳು ಕೇಳೋದು, ಸಾರಿಗೆ ಸಚಿವರು ಕೇಳಿದ್ರು, ಅವ್ರ ರೀತಿ ಭರವಸೆ ಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದು ಜನವರಿಯಿಂದ ಮಾಡ್ತೀವಿ ಅಂತ ಹೇಳವ್ರೆ, ಇದೇ ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲಿಂದ ಮಾಡ್ತೀವಿ ಅಂತ ಹೇಳವ್ರೆ. ಏನೇ ಒಂದೇ ಒಂದು ಹೇಳಿಕೆ ಇಲ್ವಲ್ರಿ. ಆ ರೀತಿ ಹೇಳಿಕೆ ಇಲ್ಲದೆ ಇದ್ದಾಗ ಏನು ಮಾಡಬೇಕು? ಮಾನವೀಯತೆ ಹಿನ್ನೆಲೆಯಲ್ಲಿ ಈಗ ಮುಷ್ಕರಕ್ಕೆ ಕರೆ ಕೊಟ್ಟಿರುವಂಥ ಸಂಘಟನೆಗಳ ಮುಖ್ಯಸ್ಥರ ಜೊತೆ ನಾವಿದ್ದೀವಿ. ನಮ್ಮದು ಸರಿ ಸಮಾನ ವೇತನ ಹೋರಾಟ ಯಥಾವತ್ತಾಗಿ ನಡೀತಾನೆ ಇರ್ತದೆ ಈ ಸರ್ಕಾರ ಇರೋ ತನಕ ಅಂತ ಹೇಳಿಕೆ ಕೊಡಬೇಕು ಇಲ್ವೋ?